ಜಾತ್ರೆಗೆ ಬರೋದೇ ಒಂದು ಖುಷಿಯ ಸಂಗತಿ ಮತ್ತು ಹೆಮ್ಮೆ. ಈ ಜಾತ್ರೆ ಅಂತಂದ್ರೆ ಕೇವಲ ನಾವು ಚಿಕ್ಕವರಿರುವಾಗ ಜಾತ್ರೆಗೆ ಹೋಗ್ತಾ ಇದ್ವಿ ಖರೀದಿ ಮಾಡಕ್ಕೆ. ಆದ್ರೆ ಸುತ್ತೂರಿನ ಜಾತ್ರೆ ಕೇವಲ ಖರೀದಿ ಮಾಡುವಂಥದ್ದಲ್ಲ, ಖರೀದಿಯ ಜೊತೆಗೆ ಬುದ್ಧಿಯನ್ನು ತಗೊಂಡೋಗುವಂತ ಹಲವಾರು ವ್ಯವಸ್ಥೆಯನ್ನ ಪೂಜ್ಯ ಸ್ವಾಮೀಜಿಯವರು ಇಲ್ಲಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಪ್ರತಿ ವರ್ಷ. ಕೃಷಿಕರಿಗೆ ಬೇಕಾಗಿರುವಂತಹ ಕೃಷಿ ವಸ್ತು ಪ್ರದರ್ಶನ, ಕೃಷಿಯ ತಂತ್ರಜ್ಞಾನದ ಪ್ರದರ್ಶನ, ವಸ್ತು ಪ್ರದರ್ಶನ. ಈ ವರ್ಷ ವಿಶೇಷವಾಗಿ ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಡಬೇಕು ಅಂತ ಗ್ರಾ- ಗ್ರಾಮೀಣ ಕ್ರೀಡೆಗೆ, ಜನಪದ ಕ್ರೀಡೆಗೆ ಒತ್ತು ಕೊಡುವಂತ ಕೆಲಸ. ಗೋಗಳ ತಳಿಗಳ ಬಗ್ಗೆ ಪ್ರದರ್ಶನ ಮತ್ತು ಮಾಹಿತಿ, ಗ್ರಾಮೀಣಾಭಿವೃದ್ಧಿಗೆ ಆದ್ಯತೆ, ಸಹಕಾರ ಕ್ಷೇತ್ರಕ್ಕೆ ಆದ್ಯತೆ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಆದ್ಯ- ಆದ್ಯತೆ, ಆರೋಗ್ಯ ತಪಾಸಣೆ ಶಿಬಿರ. ಹೀಗೆ ಒಂದು ಸಾರಿ ಸುತ್ತೂರಿಗೆ, ಸುತ್ತೂರಿನ ಜಾತ್ರೆಗೆ ಬಂದ್ರೆ ಇದೆಲ್ಲವನ್ನ ನೀವು ನೋಡ್ಕೊಂಡು ಹೋಗ್ಬೋದು. ಇದು ಸುತ್ತೂರು ಜಾತ್ರೆಯ ವಿಶೇಷತೆ. ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಇವತ್ತು ಭಜನಾ ತಂಡ ಹಾಗೆ ಬೇರೆ ಬೇರೆ ತಂಡಗಳ ಉದ್ಘಾಟನೆಯನ್ನ ನಾವು ಮಾಡಿದ್ವಿ. ಇಲ್ಲಿ ಯಾರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದಕ್ಕೆ ಬೇಕಾದ.